ಈ ವಿಡಿಯೋವನ್ನು ನೋಡಲು ಬಯಸಿ ಕ್ಲಿಕ್ ಮಾಡಿದ ವೀಕ್ಷಕ ಪ್ರಭುವೇ ನಮಸ್ಕಾರ. ಆ ವೀಕ್ಷಕ ಪ್ರಭುವೇ ಎಂದ ಕೂಡಲೇ ಈ ಸ್ತ್ರೀಯರು ಈ ವಿಡಿಯೋವನ್ನು ನೋಡಲಿಕ್ಕೆ ಬಯಸಿ ಕ್ಲಿಕ್ ಮಾಡಿದರೆ ಬರೀ ಪುರುಷರಿಗಷ್ಟೇ ಹೇಳ್ದ ಅಂತೇಳಿ ಭಾವಿಸಬಾರ್ದು. ಈ ಪ್ರಭುವೇ ಎನ್ನುವಂಥದ್ದು ಒಂದು ಕಾಮನ್ ಜೆಂಡರ್, ಅಂದರೆ ಸ್ತ್ರೀ ಮತ್ತು ಪುರುಷರಿಗೆ ಸಮಾನವಾಗಿ ಬಳಸುವಂತಹ ಪದ ಆಗಿದೆ. ಉದಾಹರಣೆಗೆ ಈಗಿನ ಪ್ರ ನಮ್ಮ ರಾಷ್ಟ್ರಪತಿಗಳು ಮಹಿಳೆ ಇದ್ದಾರೆ, ಅವರನ್ನು ಕೂಡ ರಾಷ್ಟ್ರಪತಿ ಅಂತಲೇ ಕರೀತಾರೆ ಹೊರತು ರಾಷ್ಟ್ರಪತ್ನಿ ಅಂತ ಕರೆಯೋದಿಲ್ಲ. ಹಾಗೆ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದಾಗ ಅವರನ್ನು ಪ್ರಧಾನಮಂತ್ರಿ ಅಂತಲೇ ಕರೀತಾ ಇದ್ರು, ಈಗಿರುವವರನ್ನು ಕೂಡ ಪ್ರಧಾನಮಂತ್ರಿ ಅಂತಲೇ ಕರೀತಾರೆ. ಹೀಗಾಗಿ ಪ್ರಭುವೇ ಅನ್ನುವಂಥದ್ದು ಕಾಮನ್ ಜೆಂಡರ್. ಯಾಕಾಗಿ ಈ ವಿಡಿಯೋವನ್ನು ಸ್ತ್ರೀ ಮತ್ತು ಪುರುಷರ ಅಸ್ಮಿತೆಯೊಂದಿಗೆ ಶುರು ಮಾಡ್ತಿದ್ದೀನಪ್ಪ ಅಂದರೆ, ಇವತ್ತು ನಾನು ಪರಿಚಯಿಸ್ತಿರುವಂತಹ ಅದ್ಭುತ ಆಯುರ್ವೇದ ಔಷಧೀಯ ಸಸ್ಯವನ್ನು ಗಿಡಮೂಲಿಕೆಗಳ ರಾಣಿ ಅಂತಲೇ ಕರೀತಾರೆ. ಹೌದು, ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ಆಯುರ್ವೇದ ಔಷಧಿ ಪದ್ಧತಿಯಲ್ಲಿ ಬಳಕೆಯಲ್ಲಿರುವಂತಹ ಈ ಔಷಧಿ ಸಸ್ಯವನ್ನು ಗಿಡಮೂಲಿಕೆಗಳ ರಾಣಿ, ಆಯುರ್ವೇದ ಔಷಧಿಗಳ ರಾಣಿ ಅಂತೇಳಿ ಕರೀತಾರೆ. ನೋಡಲಿಕ್ಕೆ ಸ್ತ್ರೀಯರಂತೆಯೇ ತುಂಬ ಆಕರ್ಷಕವಾಗಿರುವ ಸಸ್ಯ ಇದು ಶತಾವರಿ. ಈ ಶತಾವರಿಯನ್ನು ಗಿಡಮೂಲಿಕೆಗಳ ರಾಣಿ ಅಂತ ಕರೆಯೋದಾದರೆ ಗಿಡಮೂಲಿಕೆಗಳ ರಾಜ ಅಂತ ಯಾವ ಸಸ್ಯವನ್ನು ಕರೀತಾರೆ? ಇದು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ, ಗೊತ್ತಿಲ್ಲ ಅಂದರೆ ಈ ವಿಡಿಯೋದ ಕೊನೆಯಲ್ಲಿ ಅದನ್ನು ಹೇಳ್ತೇನೆ. ಈ ಶತಾವರಿ ಎನ್ನುವುದು ಒಂದು ಸಂಸ್ಕೃತ ಶಬ್ದ. ಈ ಶತಾವರಿಯ ಕನ್ನಡ ಅರ್ಥ ಏನು ಗೊತ್ತಾ? ಶತಾವರಿ ಅಂದರೆ ನೂರು ಸಂಗಾತಿಗಳನ್ನು ಹೊಂದಿರುವವಳು, ಅಂದರೆ ನೂರು ಗಂಡಂದಿರನ್ನು ಹೊಂದಿದ ಪತ್ನಿ ಎಂದರ್ಥ. ಹಾಗೆ ಈ ಶತಾವರಿ ಗಿಡವನ್ನು ನೂರು ಮಕ್ಕಳ ತಾಯಿ ಅಂತಲೂ ಕೂಡ ಕರೀತಾರೆ. ಮತ್ತು ಮುಪ್ಪನ್ನು ಮುಂದೂಡುವ ರಾಸಾಯಿನಿ ಅಂತ ಕರೀತಾರೆ, ಮಹಾವೀರಿಯೇ ಅಂತಾರೆ, ನೇತ್ರಿಯೇ ಅಂತ ಕರೀತಾರೆ. ಹೇ, ನಮ್ಮ ಪೂರ್ವಿಕರು ಈ ಶತಾವರಿ ಗಿಡದ ಬಗ್ಗೆ ಮಾಡಿರುವ ವರ್ಣನೆಯನ್ನು ಬರೀ ಕೇಳಿದರೆ ಸಾಕು, ನಮಗೆ ಅದರಲ್ಲಿ ಮತ್ತಷ್ಟು ವರ್ಣಿಸಲಿಕ್ಕೆ ಯಾವ ಶಬ್ದಗಳು ಉಳಿದಿಲ್ಲ ಅನಿಸುತ್ತದೆ. ಇವರು ಈ ಗಿಡದ ಔಷಧಿಯ ಶಕ್ತಿಯ ಬಗ್ಗೆ ಹೇಳಿದಾರಲ್ಲ, ಅದನ್ನು ಬಳಸ್ಕೊಳ್ಬೇಕಷ್ಟೇ ಅನ್ನೋದು ನಮ್ಮ ಭಾವನೆ ಆಗುತ್ತೆ. ವೈಜ್ಞಾನಿಕವಾಗಿ ಇದನ್ನು Asparagus racemosus ಎಂಬ ಹೆಸರಿನಿಂದ ಕರೀತಾರೆ. ಕನ್ನಡದಲ್ಲಿ ಇದನ್ನು ಆಸಾಡಿ ಬೇರು, ಹಾಲು ಮಕ್ಕಳ ಗಡ್ಡೆ, ಹುಲಿ ಉಗುರು ಬಳ್ಳಿ, ಹಲವು ಮಕ್ಕಳ ತಾಯಿ ಅನ್ನೋ ಹೆಸರುಗಳಿಂದ ಕರೀತಾರೆ. ಈ ಶತಾವರಿ ಬಳ್ಳಿಯಲ್ಲಿ ಹುಲಿ ಉಗುರುಗಳಂತೆ ಕೆಳಮುಖವಾಗಿ ಮುಳ್ಳುಗಳಿರ್ತವೆ. ಮಲ್ಲಿಗೆಯಂತೆ ಚಿಕ್ಕ ಚಿಕ್ಕ ಬಿಳಿ ಹೂಗಳು ಗೊಂಚಲು ಗೊಂಚಲುಗಳಾಗಿ ಬಿಟ್ಟಿರ್ತದೆ. ಈ ಹೂವುಗಳು ಕಾಯಾಗಿ ಹಣ್ಣಾದಾಗ ಕೆಂಪು ಬಣ್ಣಕ್ಕೆ ತಿರುಗಿ ಕಂಗೊಳಿಸ್ತಾ ಇರ್ತದೆ. ಈ ಶತಾವರಿ ಬಳ್ಳಿ ತನ್ನ ಪಕ್ಕದ ಮರಗಳಿಗೆ ಅಂಟಿಕೊಂಡು ಬೆಳೀತದೆ. ಕೆಲವೊಮ್ಮೆ ಮರಗಳು ಆಸರೆಗೆ ಸಿಗಲಿಲ್ಲ ಅಂದರೆ ನೆಲದಲ್ಲೇ ಹರಡ್ಕೊಳ್ತದೆ. ಈ ಗಿಡದ ಬುಡದಲ್ಲಿ ರಸವತ್ತಾದ ಉದ್ದ ದಪ್ಪದ ಹಲವಾರು ಗೆಡ್ಡೆಗಳು, ನೂರಾರು ಗೆಡ್ಡೆಗಳು, ಕೆಲವೊಮ್ಮೆ ಸಾವಿರಾರು ಗೆಡ್ಡೆಗಳು ಇರ್ತವೆ. ಇದರ ಎಲೆ, ಹಣ್ಣು ಹಾಗೂ ಬೀಜಗಳನ್ನು ವಿವಿಧ ಔಷಧಿಯಲ್ಲಿ ಬಳಸ್ತಾರಾದರೂ ಬಹಳ ಮುಖ್ಯವಾಗಿ ಆಯುರ್ವೇದ ಗಿಡಮೂಲಿಕೆಗಳ ಔಷಧಿನಲ್ಲಿ ಇದರ ಬೇರನ್ನೇ ಬಳಸ್ತಾರೆ, ಅಂದರೆ ಇದರ ಗೆಡ್ಡೆಗಳನ್ನು ಬಳಸ್ತಾರೆ. ಇದರ ಗೆಡ್ಡೆಯಿಂದ ತಯಾರಿಸಿದ ನೂರಾರು ಔಷಧೀಯ ಉತ್ಪನ್ನಗಳು ಆಯುರ್ವೇದ ಮಾರುಕಟ್ಟೆಯಲ್ಲಿ ಲಭ್ಯ ಇದ್ದಾವೆ. ಯಾಕೆಂದರೆ ಇದು ಅಷ್ಟೊಂದು ಪವರ್ಫುಲ್ ಆದಂತಹ ಔಷಧೀಯ ಸಸ್ಯ ಆಗಿದೆ.
ಈ ಶತಾವರಿ ಸಸ್ಯ ಅಥವಾ ಈ ಶತಾವರಿ ಗಿಡದ ಗಡ್ಡೆಗಳು ಮುಖ್ಯವಾಗಿ ಸ್ತ್ರೀ ಸ್ನೇಹಿ, ಅಂದರೆ ಲೇಡಿ ಫ್ರೆಂಡ್ಲಿ ಗಿಡಮೂಲಿಕೆಯಾಗಿದೆ. ಯಾಕಪ್ಪ ಇದನ್ನು ಸ್ತ್ರೀ ಸ್ನೇಹಿ ಗಿಡಮೂಲಿಕೆಯಾಗಿದೆ ಅಂತಾರೆ ಅಂದರೆ, ಇದು ಹೆಣ್ಣಿನ ಮುಟ್ಟಿನ ಸಂದರ್ಭದ ಅಂದರೆ ಋತುಚಕ್ರದ ಸಂದರ್ಭದಲ್ಲಿ ಉಂಟಾಗುವಂತಹ ಅಸ್ವಸ್ಥತೆಗಳನ್ನು ನಿವಾರಿಸ್ತದೆ, ಗರ್ಭಾಶಯದ ಟಾನಿಕ್ ಆಗಿ ಕಾರ್ಯನಿರ್ವಹಿಸ್ತದೆ, ಇದು ಸ್ತನಗಳ ಬೆಳವಣಿಗೆಯನ್ನು ಉತ್ತೇಜಿಸ್ತದೆ ಮತ್ತು ಹೆಣ್ಣಿನೊಳಗಿರುವ ಹಾರ್ಮೋನುಗಳನ್ನು ಸಮತೋಲನದಲ್ಲಿಟ್ಕೊಳ್ಳಿಕ್ಕೆ ಸಹಾಯ ಮಾಡ್ತದೆ, ಎದೆ ಹಾಲನ್ನು ಹೆಚ್ಚಿಸ್ತದೆ, ಅಂದರೆ ಮಗುವಿಗೆ ತಾಯಿ ಕೊಡುವಂತಹ ಎದೆ ಹಾಲನ್ನು ಇದು ಹೆಚ್ಚಿಸ್ತದೆ. ಕೆಲವೊಬ್ಬರು ಆಯುರ್ವೇದ ತಜ್ಞರು ಅದೆಷ್ಟು ಆತ್ಮವಿಶ್ವಾಸದಿಂದ ಈ ಸಸ್ಯದ ಬಗ್ಗೆ ಹೇಳ್ತಾರಪ್ಪ ಅಂದರೆ, ಈ ಜಗತ್ತಿನಲ್ಲಿ ತಾಯಿಯ ಎದೆ ಹಾಲನ್ನು ಹೆಚ್ಚಿಸ್ಲಿಕ್ಕಿರುವ ಏಕೈಕ ಗಿಡಮೂಲಿಕೆ ಅಂದರೆ ಈ ಶತಾವರಿ ಒಂದೇ ಅಂತೇಳಿ ಹೇಳ್ತಾರೆ. ಹೆರಿಗೆಯಾದ ತಾಯಿಗೆ ತನ್ನ ಮಗುವಿಗೆ ಹಾಲನ್ನು ಕುಡಿಸ್ಲಿಕ್ಕೆ ಎದೆ ಹಾಲು ಇಲ್ಲ ಅಂದಾಗ ಇದರ ಗೆಡ್ಡೆಯ ರಸವನ್ನು ಅಂದರೆ ಜ್ಯೂಸನ್ನು ಕಲ್ಲು ಸಕ್ಕರೆ ಹಾಕಿ ಕುಡಿಸ್ಬೇಕು. ಇದೇ ಗೆಡ್ಡೆಯನ್ನು ಒಣಗಿಸಿ ಪುಡಿ ಮಾಡಿ ಮಾರಾಟ ಮಾಡುವಂತಹ ಅನೇಕ ಫಾರ್ಮಸಿಗಳು, ಮೆಡಿಕಲ್ ಕೂಡ ಕೂಡ ಇದ್ದಾವೆ, ಅಲ್ಲಿಗಾದರೂ ಕೊಂಡ್ಕೋಬೋದು. ಇಲ್ಲ ಇದರ ಹಸಿಗೆಡ್ಡೆಯನ್ನು ಜಜ್ಜಿ ಹಾಲಿನಲ್ಲಿ ಕಷಾಯವನ್ನು ಮಾಡಿ ಸುಮಾರು ಒಂದು ತಿಂಗಳ ಕಾಲ ದಿನಕ್ಕೆ ಇಪ್ಪತ್ತು ಗ್ರಾಮ್ನಷ್ಟು ಹಸಿಗೆಡ್ಡೆಯನ್ನು ಹಾಕಿ ಒಂದು ತಿಂಗಳ ಕಾಲ ಕುಡಿದ್ರೆ ತಾಯಿಯ ಎದೆ ಹಾಲು ಸಮೃದ್ಧವಾಗಿ ವೃದ್ಧಿ ಆಗ್ತದೆ ಅಂತೇಳಿ ಆಯುರ್ವೇದ ತಜ್ಞರು ಹೇಳ್ತಾರೆ. ಈ ಶತಾವರಿ ಬೇರು ಹೆಣ್ಣಿನ ವಿಷಯದಲ್ಲಿ ತಾಯಿಯ ಎದೆ ಹಾಲನ್ನಷ್ಟೇ ವೃದ್ಧಿಸೋದಿಲ್ಲ, ಇದು ಮುಟ್ಟಿನ ಸಂದರ್ಭದಲ್ಲಿ ಉಂಟಾಗುವಂತಹ ಅನೇಕ ಅಸ್ವಸ್ಥತೆಗಳನ್ನು ನಿವಾರಿಸ್ತದೆ. ಅಲ್ಲದೆ ಈ ಮಕ್ಕಳಾಗದೇ ಇರ್ತಾ ಬಂಜೆತನ ಕಾಡ್ತದಲ್ಲ, ಅವರಲ್ಲಿ ಕೂಡ ಫಲವಂತಿಕೆಗೆ ಅಂದರೆ ಮಕ್ಕಳಾಗಲಿಕ್ಕೆ ಸಾಧ್ಯತೆಗಳನ್ನು ಕೊಡ್ತದೆ ಇದು ಬೇರು ಅಂತೇಳಿ ಆಯುರ್ವೇದ ತಜ್ಞರು ಅಧಿಕಾರಯುತವಾಗಿ ಹೇಳ್ತಾರೆ. ಈ ಶತಾವರಿ ಸಸ್ಯ ಅಥವಾ ಬೇರು ಮುಪ್ಪನ್ನು ಮುಂದೂಡುವಲ್ಲಿ ಕೂಡ ಒಂದು ಪ್ರಮುಖ ಔಷಧಿಯಾಗಿದೆ ಅಂತ ಹೇಳಿ ಹೇಳ್ತಾರೆ. ಅಂದರೆ ಈ ವಯಸ್ಸಾಗುವಿಕೆಯನ್ನು ತಡೀತದೆ, ಚರ್ಮ ಸುಕ್ಕುಗಟ್ಟುವಿಕೆಯನ್ನು ತಡೀತದೆ ಮತ್ತು ಪುನರ್ ಯೌವನಗೊಳಿಸುತ್ತದೆ ಅಂತೇಳಿ ಹೇಳ್ತಾರೆ. ಈ ಶತಾವರಿ ಗೆಡ್ಡೆಯ ಪುಡಿಯನ್ನು, ಪೇಸ್ಟನ್ನು ಹಾಲು ಅಥವಾ ಜೇನುತುಪ್ಪದಿಂದ ಬೆರೆಸಿ ನಮ್ಮ ಸುಕ್ಕುಗಟ್ಟಿದ ಚರ್ಮದ ಮೇಲೆ ಹಚ್ಚೋದ್ರಿಂದ ಆ ಸುಕ್ಕುಗಳು ನಿವಾರಣೆಯಾಗ್ತವೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಮುಖದಲ್ಲಿ ಕೂಡ ಸುಕ್ಕುಗಳಿದ್ದರೆ ಆ ಆ ಭಾಗಗಳಿಗೂ ಕೂಡ ಈ ಇದರ ಪುಡಿಯನ್ನು ಪೇಸ್ಟನ್ನು ಮಾಡಿಕೊಂಡು, ಅಂದರೆ ಜೇನುತುಪ್ಪದಂತೆ ಅಥವಾ ಹಾಲಿನಲ್ಲಿ ಪೇಸ್ಟನ್ನು ಮಾಡಿಕೊಂಡು ಹಚ್ಚಿದರೆ ಆ ಮುಖದ ಸುಕ್ಕುಗಳು ನಿವಾರಣೆ ಆಗ್ತವೆ. ಮತ್ತು ಸತ್ತ ಸ್ಕಿನ್ ಇರ್ತದಲ್ಲ ಮುಖದ ಮೇಲೆ, ಅದು ಕೂಡ ನಿವಾರಣೆ ಆಗ್ತದೆ ಅಂತೇಳಿ ಹೇಳ್ತಾರೆ. ಈ ಶತಾವರಿ ಗಡ್ಡೆಯ ಪುಡಿಯನ್ನು ಈ ನಮ್ಮ ದೇಹದಲ್ಲಿ ಗಾಯಗಳಾಗಿರ್ತವಲ್ಲ, ಅಲ್ಲಿಗೆ ಕೊಬ್ಬರಿ ಎಣ್ಣೆಯೊಂದಿಗೆ ಹಚ್ಚಿದರೆ ಭಾಳ ಬೇಗ ವಾಸಿಯಾಗ್ತದೆ. ಕೆಲವೊಂದು ಯುವತಿಯರಲ್ಲಿ ಸ್ತನಗಳು ಬೆಳವಣಿಗೆಯಾಗದೆ ಚಿಕ್ಕದಾಗಿರ್ತವಲ್ಲ, ಅಂತಹ ಯುವತಿಯರು ಈ ಶತಾವರಿ ಗೆಡ್ಡೆಯ ಪುಡಿಯನ್ನು ತುಪ್ಪದೊಂದಿಗೆ ಬೆರೆಸಿ ಸೇವಿಸೋದ್ರಿಂದ ಅಂತಹ ಯುವತಿಯರ ಮೊಲೆಗಳು ಗಾತ್ರದಲ್ಲಿ ದೊಡ್ಡದಾಗ್ತವೆ ಅಂತೇಳಿ ಆಯುರ್ವೇದ ತಜ್ಞರು ಹೇಳ್ತಾರೆ. ಓ, ಈ ಗಿಡಮೂಲಿಕೆ ರಾಣಿ ಶತಾವರಿ ತನ್ನ ಶಕ್ತಿಯನ್ನೆಲ್ಲ ಸ್ತ್ರೀಯರಿಗೆ ಧಾರೆ ಎರೆದಿದ್ದಾಳೆ ಅಂತ ಭಾವಿಸಬೇಡಿ ಬ್ರದರ್ಸ್. ಪುರುಷರಿಗೂ ಕೂಡ ತುಂಬ ಉಪಯೋಗ ಈ ಶತಾವರಿ ಸಸ್ಯದಿಂದ ಇದೆ. ಪುರುಷನ ಲೈಂಗಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಿಕ್ಕೆ, ಪುರುಷನ ಲೈಂಗಿಕ ಸಾಮರ್ಥ್ಯವನ್ನು ಹೆಚ್ಚಿಸಲಿಕ್ಕೆ, ಅಂದರೆ ಆತನ ಲೈಂಗಿಕ ಪರ್ಫಾರ್ಮೆನ್ಸ್ಗಾಗಿ ಇದರ ಪುಡಿಯನ್ನು ಕಾಮೋತ್ತೇಜಕವಾಗಿ ಬಳಸ್ತಾರೆ.
ಮತ್ತು ಪುರುಷರಲ್ಲಿ ಈಗಿನ ಒತ್ತಡದ ಜೀವನ ಶೈಲಿನಲ್ಲಿ ಅಸಿಡಿಟಿ ಸಮಸ್ಯೆ ಸಾಮಾನ್ಯವಾಗಿ ಹಲವರನ್ನು ಕಾಡ್ತದೆ. ಶತಾವರಿ ಚೂರ್ಣವನ್ನು ಹಾಲಿನಲ್ಲಿ ಸೇರಿಸಿ ದಿನಕ್ಕೆ ಎರಡು ಸಲ ಕುಡಿಯೋದ್ರಿಂದ ಈ ಅಸಿಡಿಟಿ ಅಂದರೆ ಹೊಟ್ಟೆಯಲ್ಲಿರುವ ಹುಣ್ಣು ನಿವಾರಣೆಯಾಗಿ ಹೊಟ್ಟೆ ತಂಪಾಗಿರ್ತದೆ, ಅಸಿಡಿಟಿ ದೂರ ಆಗ್ತದೆ. ಶುಗರ್ ಪೇಷಂಟು ಅಂದರೆ ಮಧುಮೇಹಿಗಳಿಗೂ ಕೂಡ ಈ ಗೆಡ್ಡೆಯ ಪುಡಿಯಿಂದ ಉಪಯೋಗ ಇದೆ. ಇದು ರಕ್ತದಲ್ಲಿರುವ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸ್ತದೆ. ಹೀಗಾಗಿ ಮಧುಮೇಹಿಗಳು ಇದರ ಪುಡಿಯನ್ನು ಬಳಸ್ಬೋದು. ಮತ್ತು ಸ್ಮರಣ ಶಕ್ತಿಯನ್ನು ಅಂದರೆ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ತದೆ, ರೋಗ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡ್ತದೆ, ಮತ್ತು ದೇಹದಾಢ್ಯತೆ, ದೇಹದ ತೂಕವನ್ನು ಹೆಚ್ಚಿಸ್ತದೆ. ಇಷ್ಟಲ್ಲದೆ ಇದು ಮನುಷ್ಯನ ದೇಹದಲ್ಲಿನ ರಕ್ತವರ್ಧಕ ಮತ್ತು ರಕ್ತ ಪೋಷಕ, ದೃಷ್ಟಿದೋಷ ನಿವಾರಕ, ಉರಿಮೂತ್ರ ನಿವಾರಕ, ಹೊಟ್ಟೆ ಉರಿ ನಿವಾರಕ, ಮರೆವು, ಸ್ಮರಣ ಶಕ್ತಿ ಹೆಚ್ಚಿಸುವ ಶಕ್ತಿ ಇದೆ. ದೇಹದ ಪುಷ್ಟಿಗಾಗಿ ಇದರ ಪುಡಿಯನ್ನು ಬಹಳ ಜನ ಬಳಸ್ತಾರೆ. ಈ ಶತಾವರಿ ಗೆಡ್ಡೆ ಬರೀ ದೈಹಿಕವಾಗಿ ಮಾತ್ರ ಅಷ್ಟೇ ಕೆಲಸ ಮಾಡಲ್ಲ, ಮಾನಸಿಕವಾಗಿ ಕೂಡ ನಮ್ಮ ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಅಂದರೆ ಮನುಷ್ಯ ಒತ್ತಡದ ಜೀವನಕ್ಕೆ ಸಿಲುಕಿ ಒಂದು ರೀತಿ ಆತಂಕದಲ್ಲಿರ್ತಾನೆ, ಅವನನ್ನು ಶಾಂತ ಚಿತ್ತನನ್ನಾಗಿಸ್ತದೆ ಮತ್ತು ಚಂಚಲ ಚಿತ್ತತೆಯನ್ನು ಹೋಗಲಾಡಿಸ್ತದೆ. ವಾತ ಪಿತ್ತವನ್ನು ಸಮತೋಲನಗೊಳಿಸುವಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸಿ ನಮ್ಮ ವಯಸ್ಸಾಗುವಿಕೆಯನ್ನು ಮುಂದೂಡ್ತದೆ ಮತ್ತು ಅಂತರಂಗದ ಸೌಂದರ್ಯವನ್ನು ಹೆಚ್ಚಿಸ್ತದೆ, ನಿಶಕ್ತಿಯನ್ನು ದೂರ ಮಾಡ್ತದೆ, ಗ್ಯಾಸ್ಟ್ರಿಕ್ಕನ್ನು ಕಂಟ್ರೋಲ್ ಮಾಡ್ತದೆ. ಇಷ್ಟಾಗಿಯೂ ಈ ಶತಾವರಿ ಒಟ್ಟಾರೆ ಈ ಸ್ತ್ರೀಗೆ ಹೆಚ್ಚು ಶಕ್ತಿಯನ್ನು ತುಂಬೋದ್ರಿಂದ ಆರೋಗ್ಯಕರ ಸ್ತ್ರೀ ಸಂತಾನೋತ್ಪತ್ತಿ ವ್ಯವಸ್ಥೆಯನ್ನು ಪೋಷಿಸುವ ಸರ್ವೋತ್ಕೃಷ್ಟ ಆಯುರ್ವೇದ ಔಷಧಿ ಈ ಶತಾವರಿ ಸಸ್ಯ ಅಂತ ಹೇಳಿ ಆಯುರ್ವೇದ ತಜ್ಞರು ಘೋಷಣೆ ಮಾಡಿದ್ದಾರೆ. ಅದಕ್ಕೆ ಅಲ್ವೇ ಇದನ್ನು ಆಯುರ್ವೇದ ಗಿಡಮೂಲಿಕೆಗಳ ರಾಣಿ ಶತಾವರಿ ಅಂತ ಕರೆಯೋದು. ಹಾಗಿದ್ರೆ ಆಯುರ್ವೇದ ಗಿಡಮೂಲಿಕೆಗಳ ರಾಜ ಯಾರು ಅನ್ನುವ ಪ್ರಶ್ನೆಯನ್ನು ಆರಂಭದಲ್ಲಿ ಕೇಳಿದ್ದೆ. ಆಯುರ್ವೇದ ಗಿಡಮೂಲಿಕೆಗಳ ರಾಜ ಅಶ್ವಗಂಧ. ಈ ಅಶ್ವಗಂಧದ ಬಗ್ಗೆ ನಾನು ಮುಂದೆ ವಿಡಿಯೋಗಳನ್ನು ಮಾಡ್ತೇನೆ. ಅದಕ್ಕೆ ಮುಂಚೆ ಈ ವಿಡಿಯೋಗೆ ನೀವೊಂದು ಲೈಕ್ ಮಾಡಿ, ಮತ್ತು ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಕೂಡ ನಮಸ್ತೆ, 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 ನಮಸ್ತೆ.